Byatarayanapura ವಿಧಾನಸಭಾ ಕ್ಷೇತ್ರದಲ್ಲಿ ಹಲವಾರು ತಿಂಗಳಿಂದ ರಸ್ತೆಯನ್ನು ಕಾಮಗಾರಿ ಹೆಸರಿನಲ್ಲಿ ಮುಚ್ಚಲಾಗಿದೆ. ಇದರಿಂದ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದ್ದು, ಇದರ ಬಗ್ಗೆ ಸಾರ್ವಜನಿಕರೊಂದಿಗೆ ರಾಜ್ಯ ಕಾರ್ಯದರ್ಶಿಯಾದ ತಮ್ಮೇಶ್ ಗೌಡರವರು BEL ಮುಖ್ಯಸ್ಥರಿಗೆ ಕೂಡಲೇ ಸ್ಪಂದಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಮನವಿ ಮಾಡಿದ್ದಾರೆ.
ನಮಸ್ಕಾರ. Bytrayanapura ದ ಟ್ರಾಫಿಕ್ ಸ್ಥಿತಿ ಏನು ಅಂತ ತಮಗೆಲ್ಲ ಗೊತ್ತಿದೆ. ಎಲ್ಲ ಕಡೆನೂ ಕೂಡ ಜಾಮ್ ಆಗ್ತಕ್ಕಂಥದ್ದು, ಎಲ್ಲೂ ರಸ್ತೆ ರಸ್ತೆ ಅಗಲೀಕರಣ ಆಗಿಲ್ಲ, ಎಲ್ಲೂ ಫ್ಲೈಓವರ್ ಅನ್ನು ಕಟ್ತಕ್ಕಂಥ ಕೆಲಸ ಇಲ್ಲಿವರೆಗೂ ಕ್ಷೇತ್ರ ಶಾಸಕರು ಮಾಡಿಲ್ಲ. ಟ್ರಾಫಿಕ್ ಡೆನ್ಸಿಟಿ ಎಷ್ಟಿದೆ, ವೆಹಿಕಲ್ ಡೆನ್ಸಿಟಿ ಎಷ್ಟಿದೆ, ಇವ್ಯಾವುದನ್ನು ಕೂಡ ಗಮನ ಹರಿಸಿಲ್ಲ. ಆದ್ರೆ ಇರ್ತಕ್ಕಂಥ ಸಣ್ಣ ಪುಟ್ಟ ಸಮಸ್ಯೆಗಳನ್ನಾದ್ರೂ ಸರಿ ಮಾಡಿ ಆ ಜನಕ್ಕೆ ಒಳ್ಳೇದ್ ಮಾಡಬೇಕು ಅಂತನೂ ಕೂಡ ಈ ಕ್ಷೇತ್ರದ ಶಾಸಕರಿಗೆ ಅನಿಸಿಲ್ಲ. ಬಹಳ ದುರಾದೃಷ್ಟ, ನಮ್ ದೊಡ್ಡಬೊಮ್ಮಸಂದ್ರದಿಂದ BEL ಮಾರ್ಕೆಟ್ಗೆ, ರಿಂಗ್ ರಸ್ತೆಗೆ, ಜಾಲಹಳ್ಳಿಗೆ ಹೋಗ್ತಕ್ಕಂಥ ರಸ್ತೆಯನ್ನ ಬಿ ಎಲ್ನವರು ರಸ್ತೆ ದುರಸ್ತಿಗಾಗಿ ಬಂದ್ ಮಾಡ್ತಾರೆ. ಅದು ಒಂದ್ ದಿವಸ ಎರಡು ದಿವಸ ಅಲ್ಲ, ವರ್ಷಗಳ ಕಳೆದಿದೆ. ಆದ್ರೆ ಆ ರಸ್ತೆಯನ್ನ ಹೋಗಿ ತೆರವುಗೊಳಿಸ್ತಕ್ಕಂಥ ಕೆಲಸ ಈ ಕ್ಷೇತ್ರದ ಶಾಸಕರು ಮಾಡೋಕ್ಕಾಗಿಲ್ಲ. ಬಹಳ ಬೇಸರ. ವಿದ್ಯಾರಣ್ಯಪುರ, ದೊಡ್ಡಬೊಮ್ಮಸಂದ್ರ, ಕೊಡಿಗೆಹಳ್ಳಿ, ರಾಮಚಂದ್ರಪುರ, ಕುವೆಂಪು ನಗರ ಇವರೆಲ್ಲರೂ ಕೂಡ ಓಡಾಡಕ್ಕಿದ್ದಂಥ ರಸ್ತೆ ಅದು ಮುಖ್ಯವಾದ ರಸ್ತೆ, ಗ್ರಾಮ ನಕ್ಷೆಯಲ್ಲಿದ್ದಂಥ ರಸ್ತೆ, ಸಾರ್ವಜನಿಕರಿಗೆ ಬೇಕಾಗಿದ್ದಂಥ ರಸ್ತೆ. ಆದ್ರೆ ಇದನ್ನ ತೆರವು ಮಾಡ್ತಕ್ಕಂಥ ಕೆಲಸವನ್ನ ಆ ಭಾಗದ ಆ ಬಿ ಎಲ್ನ ಅಧಿಕಾರಿಗಳ ಜೊತೆ ಮಾತುಕತೆ ಮಾಡಿ ಸಾರ್ವಜನಿಕರು ಮುಕ್ತ ಮಾಡದೇ ಇದ್ರೆ ಈ ಭಾಗದಲ್ಲಿ ತುಂಬಾ ಜಾಮ್ ಆಗುತ್ತೆ, ಓಡಾಡಕ್ ಕಷ್ಟ ಆಗುತ್ತೆ, ದಯವಿಟ್ಟು ಅವಕಾಶ ಮಾಡಿಕೊಡಿ ಅಂತಕ್ಕಂಥ ಕೇಳ್ತಕ್ಕಂಥ ಒಂದು ಸಣ್ಣ ಕೆಲಸವನ್ನು ಕೂಡ ಈ ಕ್ಷೇತ್ರದ ಶಾಸಕರು ಮಾಡಲಿಲ್ಲ. ಅದಕ್ಕಾಗಿ ಬಂಧುಗಳೇ, ಸಾರ್ವಜನಿಕರ ಅನುಕೂಲಕ್ಕಾಗಿ ಎಲ್ಲ ಗ್ರಾಮಗಳಲ್ಲಿ ಎಲ್ಲ ಲೇಔಟ್ಗಳ ವಾಸ ಮಾಡ್ತಾ ಇರ್ತಕ್ಕಂಥ ಸಾರ್ವಜನಿಕರಿಗೆ ಸಾರಿಗೆ ದೃಷ್ಟಿಯಿಂದ, ಓಡಾಟದ ದೃಷ್ಟಿಯಿಂದ ಒಳ್ಳೇದಾಗ್ಲಿ ಅಂತಕ್ಕಂಥ ದೃಷ್ಟಿಯಿಂದ ನಾವೆಲ್ಲ ನಮ್ಮ ಮುಖಂಡರ ನೇತೃತ್ವದಲ್ಲಿ ಎಲ್ಲ ಸಾರ್ವಜ ಬಂಧು ಸಾರ್ವಜನಿಕ ಬಂಧುಗಳು ಸೇರಿ ಇದೇ ಶುಕ್ರವಾರ ಬೆಳಗ್ಗೆ ಒಂಬತ್ತು ನಲವತ್ತೈದಕ್ಕೆ ಆ ನಾಗಾಲ್ಯಾಂಡ್ ವೃತ್ತದಲ್ಲಿ ಸೇರಿ ನಾವೆಲ್ಲರೂ ಕೂಡ BEL ಅಧಿಕಾರಿಗಳನ್ನ ಭೇಟಿಯಾಗೋಣ, ಅವ್ರಿಗೆ ನಮ್ಮ ಕಷ್ಟವನ್ನು ಹೇಳೋಣ. ಇದು ನಮ್ಮದೇ ರಸ್ತೆ, ಗ್ರಾಮ ನಕ್ಷೆಯಲ್ಲಿ ಇದ್ದಂಥ ರಸ್ತೆ, ದಯಮಾಡಿ ನಮ್ಗೆ ಅವಕಾಶ ಮಾಡಿಕೊಡಿ. ಈ ಕ್ಷೇತ್ರದ ಕ್ಷೇತ್ರ ಶಾಸಕರಿಗಂತೂ ಜವಾಬ್ದಾರಿ ಇಲ್ಲ. ಆ ಎಂ ಎಲ್ ಎ ಅವ್ರು ಸರಿಯಾಗಿ ಕೆಲಸ ಮಾಡಿದ್ರೆ ನಾವು ಬರ್ಬೇಕಾದಂತ ಸ್ಥಿತಿ ಇಲ್ಲಿ ಇರ್ತಿರ್ಲಿಲ್ಲ.